ನೆಲಮಂಗಲ ಶಾಸಕರಾದ ಶ್ರೀ ಶ್ರೀನಿವಾಸರವರಿಂದ ಟೌನ್ ಪೇಟೆ ಬೀದಿ ಡಾಂಬರೀಕರಣಕ್ಕೆ ಗುದ್ದಲಿ ಪೂಜೆ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ಎಲ್ಲ ಗ್ರಾಮ ಪಂಚಾಯಿತಿಯ ಸದಸ್ಯರು ಹಾಗೂ ಮುಖಂಡರು, ಕಾರ್ಯಕರ್ತರು ಭಾಗಿಯಾಗಿದ್ದರು. Shobha, N K S T V four news, Bengaluru.
ಎರಡು ಪ್ರಮುಖ ರಸ್ತೆಗಳು, ಒಂದು ಪೇಟೆ ಬೀದಿ, ಮತ್ತೊಂದು ಎಬಿನೇಜರ್ ಸ್ಕೂಲ್ ರಸ್ತೆ. ಬಹಳ ಸುಮಾರು ವರ್ಷಗಳ ಕಾಲದಿಂದ ನೆನೆಗುದಿಗೆ ಬಿದ್ದಿತ್ತು. ನನ್ನ ಗಮನಕ್ಕೆ ಸಾರ್ವಜನಿಕರು, ಆ ಭಾಗದ ಮುನ್ಸಿಪಲ್ ಸದಸ್ಯರುಗಳು, ಅಧ್ಯಕ್ಷರು ಎಲ್ಲ ತಂದಿದ್ರು. ಇದನ್ನ ಸಾರ್ವಜನಿಕರಿಗೆ ಉತ್ತಮವಾದಂಥ ರಸ್ತೆ ನಿರ್ಮಾಣ ಮಾಡಿಕೊಟ್ಟು ಸಾರ್ವಜನಿಕರಿಗೆ ಸಮರ್ಪಿಸಬೇಕು ಅಂತ ಹೇಳಿ ಇವತ್ತು ಗುದ್ದಲಿ ಪೂಜೆನ ನಗರಸಭೆ ಅಧ್ಯಕ್ಷರು ಮತ್ತು ಎಲ್ಲ ಸದಸ್ಯರುಗಳ ಒಂದು ಸಮ್ಮುಖದಲ್ಲಿ ನೆರವೇರಿಸಿದ್ದೀವಿ. ಕಾಮಗಾರಿನ ಬೇಗ ಪ್ರಾರಂಭ ಮಾಡಕ್ಕೆ ಹೇಳಿ ಗುಣಮಟ್ಟದ ಕಾಮಗಾರಿಯನ್ನು ಮಾಡಬೇಕು ಅಂತ ನಾನು ಇಂಜಿನಿಯರ್ ಅವ್ರಿಗೆ ತಿಳಿಸಿದ್ದೀನಿ. ಮತ್ತೆ ಒಂದು ಬ್ರಿಡ್ಜ್ ಬೇಕು ಅಂತ ಕೇಳಿದ್ರು. ಆ ಬ್ರಿಡ್ಜ್ಗೂ ಸಹ ಹಣವನ್ನ ಒದಗಿಸ್ಲಿಕ್ಕೆ ಏನು ನಾನು ಕ್ರಮ ವಹಿಸ್ಬೇಕು, ಹಣ ಒದಗಿಸ್ಲಿಕ್ಕೆ ನಾನು ಈಗಾಗಲೇ ನನ್ನ ಕಾರ್ಯದರ್ಶಿಗೆ ತಿಳಿಸಿದ್ದೀನಿ. ಅದರಂತೆ ಹಣ ಒದಗಿಸಿ ಬ್ರಿಡ್ಜ್ ಕೆಲಸನೂ ಸಹ ಮಾಡಿಸ್ಕೊಡ್ತೀನಿ.
ಇವತ್ತಿನ ಕಾಮಗಾರಿ ವೆಚ್ಚ ಎಷ್ಟು ಸರ್?
ಒಂದು ನಲವತ್ತೈದು ಲಕ್ಷ, ಇನ್ನೊಂದು ಮೂವತ್ತೊಂದು ಲಕ್ಷ, ಮೂವತ್ತೇಳು ಲಕ್ಷ.
ಮೂವತ್ತೇಳು.
ಸರ್, ಪೇಟೆ ಬೀದಿಯಲ್ಲಿ ಸಾರ್ವಜನಿಕ ಶೌಚಾಲಯ ವ್ಯವಸ್ಥೆ ಇಲ್ಲ ಸರ್.
ಅದನ್ನ ನನ್ನ ಅನುದಾನದಲ್ಲೇ ಮಾಡ್ಕೊಡ್ತೀನಿ, ನೀವು ಜಾಗ ಕೊಡ್ರಿ ಅಂತ ಕೇಳಿದ್ದೀನಿ, ಮಾಡಿಸ್ತೀನಿ.
ಸರ್, ತಾಲೂಕಲ್ಲಿ ಚಿರತೆ ಕಾಟ ಜಾಸ್ತಿ ಆಗಿದೆ.
ನಾನು ಚಿರತೆಯ ಹಾವಳಿಯ ಬಗ್ಗೆ ಕಳೆದ ಅಧಿವೇಶನದಲ್ಲೇ ನಿಮಗೂ ಸಹ ಮಾಹಿತಿ ಇದೆ, ನೀವು ಎಲ್ಲ ವರದಿ ಮಾಡಿದಿರ. ಅರಣ್ಯ ಸಚಿವರ ಗಮನಕ್ಕೆ ತಂದು ಉತ್ತರ ತಗೊಂಡು ಆ ಸದನದಲ್ಲೂ ಸಹ ನಾನು ಪ್ರಸ್ತಾಪ ಮಾಡಿದ್ದೆ. ಅವತ್ತಿನ ಸಂದರ್ಭದಲ್ಲಿ ಈ ಮಟ್ಟದ ಚಿರತೆ ಹಾವಳಿ ಇರಲಿಲ್ಲ. ಇವ ಈ ಸಹ ಇವತ್ತು ಬಹಳ ತುಂಬಾ ವಿಪರೀತ ಆಗ್ಬಿಟ್ಟೈತೆ ಸೋಲೂರು ಭಾಗ ಮತ್ತು ವಿಶೇಷವಾಗಿ ಸೋಂಪುರದಲ್ಲಿ. ಮೊನ್ನೆ ಆದಂಥ ದುರ್ಘಟನೆಗೆ ನಾನು ವಿಷಾದವನ್ನು ವ್ಯಕ್ತಪಡಿಸಿ, ನಾನು ಅವತ್ತು ಮಲಗಲಿಕ್ಕೆ ಎರಡು ಗಂಟೆ ಆಯಿತು. ಅಧಿಕಾರಿಗಳಿಗೆ ಸ್ಥಳಕ್ಕೆ ಬರಬೇಕು ಅಂತೇಳಿ ಡಿ ಸಿ ಎಫ್ ಅವರು ಅವ್ರ ತಮ್ಮನ ಮದುವೆ ಅಂತ ರಾಯಚೂರಿಗೆ ಹೋದ್ರು. ರಾಯಚೂರಿಗೆ ಹೋದಂಥ ಸಂದರ್ಭದಲ್ಲಿ ನೀವು ಬರಲೇಬೇಕಣಮ್ಮ ಅಂತ ಹೇಳಿ ನಾನು ನಿರ್ದೇಶನವನ್ನು ಕೊಟ್ಟು ಪರಿಹಾರನ ಸುಮಾರು ಹದಿನೈದು ಲಕ್ಷದವರೆಗೂ ಪರಿಹಾರವನ್ನು ಒದಗಿಸಲಿಕ್ಕೆ ಸರ್ಕಾರದಿಂದ ಹೇಳಿದ್ದೀನಿ. ಮುಂದಿನ ದಿನಗಳಲ್ಲಿ ಆ ಕುಟುಂಬಸ್ಥರ ಮನೆಗೆ ಮಾನ್ಯ ಮಂತ್ರಿಗಳನ್ನೇ ಕರ್ಕೊಂಬಂದು ಆ ಭಾಗದಲ್ಲಿ ಚಿರತೆ ಹಾವಳಿಯಿಂದ ಆಗ್ತಾ ಇರ್ತಕ್ಕಂಥ ತೊಂದರೆಗೆ ನಾನು ಸ್ಪಂದಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತ ಹೇಳಿದ್ದೀನಿ. ಇವತ್ತು ನಾನು ಮಂತ್ರಿಗಳನ್ನ ಭೇಟಿ ಮಾಡೋಕ್ಕೆ ಬೆಂಗಳೂರಲ್ಲಿದ್ದರೆ ಹೋಗ್ತಾ ಇದ್ದೀನಿ. ದೂರವಾಣಿ ಸಂಪರ್ಕ ಸಿಗ್ಲಿಲ್ಲ. ಮಂತ್ರಿಗಳನ್ನೇ ಅವ್ರ ಮನೆಗೆ ಕರ್ಕೊಂಬರ್ತಕ್ಕಂಥ ಕೆಲಸನೂ ಮಾಡ್ತೀನಿ. ಆ ಭಾಗದಲ್ಲಿ ಇರ್ತಕ್ಕಂಥ ಚಿರತೆ ಹಾವಳಿಯನ್ನ ತಪ್ಪಿಸ್ಲಿಕ್ಕೆ ಈ ಭಾಗದ ಸೇವಕನಾಗಿ ಏನು ಶಕ್ತಿ ಮೀರಿ ನಾನು ಪ್ರಯತ್ನ ಮಾಡಬೇಕು, ಪ್ರಯತ್ನ ಮಾಡ್ತೀನಿ. ಆ ಚಿರತೆನ, ನರಭಕ್ಷಕ ಚಿರತೆನ ಗುರುತಿಸ್ಲಿಕ್ಕೆ ಈಗಾಗಲೇ ನಾನು ಅಧಿಕಾರಿಗಳ ಜೊತೆ ಹಲವಾರು ಬಾರಿ ನಾನು ಮೂರು ದಿವಸದಿಂದ ನಾನು ನಿರಂತರವಾಗಿ ಸಂಪರ್ಕದಲ್ಲಿದ್ದೇನೆ. ಆ ಕುಟುಂಬಕ್ಕೆ ವೈಯಕ್ತಿಕವಾಗೂ ನಾನು ಸಹಾಯ ಮಾಡ್ತೀನಿ. ವೈಯಕ್ತಿಕವಾಗಿ ಸಹಾಯ ಅನ್ನೋದಕ್ಕಿಂತ ಅವರ ಸಂಕಷ್ಟಕ್ಕೆ ಸ್ಪಂದಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀನಿ. ಆದಷ್ಟು ಬೇಗ ಆ ಗ್ರಾಮಕ್ಕೆ ಭೇಟಿ ನೀಡಿ ಸಾರ್ವಜನಿಕರ ಕುಂದುಕೊರತೆಗಳನ್ನು ಆಲಿಸಿ ಆ ಗ್ರಾಮಸ್ಥರ ಜೊತೆ ಇರ್ತೀನಿ. ಚಿರತೆ ಹಾವಳಿ ಇತ್ತೀಚೆಗೆ ಎಲ್ಲ ಕಡೆ ಎಲ್ಲಿ ಸ್ವಲ್ಪ ಮೈನರ್ ಫಾರೆಸ್ಟ್ ಇದೆ ಅಲ್ಲೆಲ್ಲ ಮೈನರ್ ಫಾರೆಸ್ಟ್ ಇಲ್ಲದೆ ಇರೋ ಕಡೆ ಗ್ರಾಮಗಳಲ್ಲೂ ಸಹ ಚಿರತೆ ಪ್ರತ್ಯಕ್ಷ ಆಗ್ತಾ ಇರ್ತಕ್ಕಂಥ ದೂರುಗಳು ನಮ್ಗೆ ಬರ್ತವೆ. ನಾನು ಇಲಾಖೆಯ ಗಮನಕ್ಕೆ ತಂದು ಇಲಾಖೆ ಅಧಿಕಾರಿಗಳಿಗೆ ಕಟ್ಟುನಿಟ್ಟಿನ ಒಂದು ನಿರ್ದೇಶನವನ್ನು ಕೊಟ್ಟು ಅದರ ಮೇಲುಸ್ತುವಾರಿ ಮಾಡ್ಲಿಕ್ಕೆ ಹೇಳ್ತೀನಿ.